ಸರ್, ಈಗೇನು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಅಂದ್ರೆ ಬರ ನಿರ್ವಹಣೆಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಸಿ ಎಂ, ರಾಜ್ಯ ಸರ್ಕಾರ. ಇದು ಹೊಸ ರೀತಿಯ ಬೆಳವಣಿಗೆ.
ಬಹುಶಃ ನಾವೊಂದು ಹೇಳ್ತೀನಿ, ಇದೆಲ್ಲ ನಡೀತಾ ಇರೋದು ಚುನಾವಣೆ ಹಿನ್ನೆಲೆಯಲ್ಲಿ. ಯಾಕಂದರೆ ಈಗ ರಾಜ್ಯದ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಒಂದು ರಾಜಕೀಯ ಸ್ಟಂಟು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ ನಂಗೆ ಅನಿಸ್ತದೆ. ಮೊದಲು ಒಂದು ಡಿಬೇಟ್ ಚಾಲೂ ಮಾಡಿದರು, ನಮಗೆ ಕೇಂದ್ರದ ಅನುದಾನದಲ್ಲಿ ಕಡಿಮೆ ಆಗಿದೆ ಅಂಥೇಳಿ. ವಿಧಾನಸಭೆ ಅಧಿವೇಶನ ನಡೆದಾಗೂ ಭಾಳಷ್ಟು ಡಿಬೇಟ್ ಆದವು ಅದ್ರ ಬಗ್ಗೆ. ಹೊರಗೆ ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿದರು. ಯಾಕಂದರೆ ಜನರ ಮನಸ್ಸನ್ನು ಬೇರೆ ಕಡೆ ಸೆಳೆಯುವಂಥದ್ದು, ನಮಗೆ ಅನುದಾನ ಕಡಿಮೆ ಆಗಿದೆ. ನೀವು ಎಲ್ಲಿ ಅದನ್ನು ಫೋರಮ್ ಎಲ್ಲಿದೆ? ಲೋಕಸಭೆ ಇದೆ, ರಾಜ್ಯಸಭಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಲೀಡರ್ ಆಫ್ ಅಪೋಸಿಷನ್, ಅವರಲ್ಲಿ ರೇಸ್ ಮಾಡ್ಬೋದಾಗಿತ್ತು, ಯಾರೂ ಮಾಡಲಿಲ್ಲ. ಅಥವಾ ಲೋಕಸಭೆಯಲ್ಲಿ ರೇಸ್ ಮಾಡ್ಬೇಕು, ಅಲ್ಲಿ ಮಾಡಲಿಲ್ಲ. ಹೀಗಾಗಿ ಒಂದು ಜನರ ಮನಸ್ಸನ್ನು ಬೇರೆ ಕಡೆ ಸೆಳೆಯುವಂಥದ್ದು. ಯಾಕಂದರೆ ಈಗ ಇಡೀ ರಾಷ್ಟ್ರದಲ್ಲಿ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಮತ್ತು ಕೇಂದ್ರ ಪರವಾದಂಥ ಒಂದು ಉತ್ತಮವಾದಂಥ ವಾತಾವರಣ ಇದೆ. ಕಾಂಗ್ರೆಸ್ಸು ಡೇ ಬೈ ಡೇ ಕ್ಷೀಣಿಸ್ತಾ ಇದೆ, ಅಧೋಗತಿಗೆ ಹೋಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವಂಥ ಸ ಮಾಡುವಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿಯವರ ವಿರುದ್ಧ ಒಂದು ಅಪಪ್ರಚಾರ ಮಾಡುವಂಥ ತಂತ್ರ, ಆ ಒಂದು ಅನುದಾನ ಕಡಿಮೆ ಇದೆ ಅನ್ನುವಂಥದ್ರಲ್ಲಿ. ಮತ್ತು ಈಗೇನು ಸುಪ್ರೀಂ ಕೋರ್ಟ್ಗೆ ಏನೋ ಪಿಟಿಷನ್ ಮಾಡಿದ್ದಾರೆ, ರಿಟ್ ಪಿಟಿಷನ್ ಮಾಡಿದ್ದಾರೆ, ನಮಗೆ ಬರ ಕಾಮಗಾರಿಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅಂಥೇಳಿ. ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ಈ ರೀತಿ ಕೋರ್ಟಿಗೆ ಹೋದಂಥ ಪ್ರಕರಣ ಮೊಟ್ಟ ಮೊದಲು ಕೇಂದ್ರ ಸರ್ಕಾರದ ವಿರುದ್ಧ ಅಥವಾ ಯಾವುದೋ ಒಂದು ಯೋಜನೆ ಬರಲಿಲ್ಲ, ಮತ್ತೊಂದು ಬರಲಿಲ್ಲ ಅನ್ನುವಂಥ ಕಾರಣದ ಮೇಲೆ, ಅನುದಾನ ಬಂದಿಲ್ಲ ಅನ್ನುವಂಥ ಕಾರಣದ ಮೇಲೆ ಕೋರ್ಟ್ಗೆ ಅಪ್ರೋಚ್ ಆದಂಥ ಬಹುಶಃ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲವಾದಂಥ ಕೇಸು. ಹೀಗಾಗಿ ಇದರಿಂದ ಇವತ್ತು ಪತ್ರಿಕೆಯಲ್ಲೆಲ್ಲ ಮುಖಪಟದಲ್ಲಿ ಬಂತು, ಹೈಲೈಟ್ ಆಯಿತು. ಅಂದರೆ ಕೇಂದ್ರ ಏನೋ ಅನ್ಯಾಯ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ತೋರಿಸಲು ಹೋಗಿ ಇದೆಲ್ಲ ಒಂದು ಸ್ಟಂಟ್ ಮಾಡ್ತಾಯಿದ್ದಾರೆ. ಮತ್ತು ಕಾನೂನು ರೀತಿ ಇದು ಸ್ಟ್ಯಾಂಡ್ ಆಗೋದಿಲ್ಲ. ಮತ್ತು ಏನಿದ್ರೂ ನೀವು ಕೇಂದ್ರದ ಜೊತೆ ಸಹಕಾರ ತೆಗೆದುಕೊಂಡು ಈ ಪ್ರೊಸೆಸ್ ಮಾಡಬೇಕು. ಅದು ಬಿಟ್ಟು ಇಂಥದ್ರಲ್ಲಿ ಕಾನೂನು ಬಳಕೆ ಮಾಡುವಂಥದ್ದೆಲ್ಲ ಇದು ಇದೇನಿದೆ ನಿಮ್ಮ ಒಂದು ಪ್ರಚಾರ, ಅಪಪ್ರಚಾರದ ಒಂದು ತಂತ್ರ ಅಂತ ನಾನು ಹೇಳ್ತಿದ್ದೀನಿ. ಹೀಗಾಗಿ ಇದರಿಂದ ನಿಮಗೇನು ಒಳ್ಳೆಯದಾಗೋದಿಲ್ಲ. ಮತ್ತು ನರೇಂದ್ರ ಮೋದಿಯವರ ಸರ್ಕಾರ, ಬಿ ಜೆ ಪಿ ಸರ್ಕಾರ, ಎನ್ ಡಿ ಎ ಸರ್ಕಾರ ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾಯಿದೆ. ಮತ್ತು ಒಂದು ನಾನು ಹೇಳ್ತೀನಿ ಸಿದ್ದರಾಮಯ್ಯನವರಿಗೆ, ಇವತ್ತು ಜನರಿಗೆ ತೊಂದರೆ ಆದಾಗ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾನು ನೋಡಿದ್ದೀನಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗೂ ನೋಡಿದ್ದೀನಿ, ಅವರು ಕೇಂದ್ರ ಸರ್ಕಾರದಿಂದ ಏನಾದರೂ ಅನುದಾನ ಆಗಲಿ ಅಥವಾ ಸ್ಪೆಷಲ್ ಅನುದಾನ ಬರುವಂಥದ್ದು ಕಡಿಮೆ ಇದಾದಾಗ, ಡಿಲೇ ಆದಾಗ ನಮ್ಮ ರಾಜ್ಯ ಸರ್ಕಾರದ ಖಜಾನೆಯಿಂದ ಹಣ ಕೊಟ್ಟಿದ್ದು ನಂಗೆ ಗುರ್ತಿದೆ, ಆಮೇಲೆ ಅದು ರೀಎಂಬರ್ಸ್ ಮಾಡ್ಕೊಂಡಿದ್ದು ಗುರ್ತಿದೆ ನನಗೆಲ್ಲ, ನಾನು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದೆ. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಈ ಬರ ನಿರ್ವಹಣೆ ಸಲುವಾಗಿ ತಮ್ಮ ಖಜಾನೆಯಿಂದ ಖರ್ಚು ಮಾಡಲಾರ್ದೇ ಜನರು ಬರದಿಂದ ತೊಂದರೆ ಆಗಬೇಕು, ರೈತರಿಗೆ ತೊಂದರೆ ಆಗಬೇಕು ಅನ್ನುವಂಥ ಕಾರಣದ ಮೇಲೆ ಇವತ್ತು ಅದನ್ನು ಕೇಂದ್ರ ಸರ್ಕಾರದ ಕಡೆ ಹೊರಳಿಸುವಂಥ ಪ್ರಯತ್ನ ನಡೀತಾ ಇದೆ. ಇದರ ಮುಖಾಂತರ ಇದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳ್ತೀನಿ ಮತ್ತು ಇದು ಚುನಾವಣೆ ಒಂದು ಸ್ಟಂಟ್ ಅಂತ ನಾನು ಹೇಳ್ತೀನಿ. ಇದರಿಂದ ಏನೂ ಸಾಕಾರ ಆಗೋದಿಲ್ಲ, ಅದರಿಂದ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ನಿಮಗೇನಾದರೂ ರೈತರ ಬಗ್ಗೆ ಕಳ್ ಕಳ್ಕಳಿ ಇದ್ದರೆ, ಜನರ ಬಗ್ಗೆ ಕಳ್ಕಳಿ ಇದ್ದರೆ ನಿಮ್ಮ ಖಜಾನೆಯಿಂದ ಮೊದಲು ಹಣ ಬಿಡುಗಡೆ ಮಾಡಿ, ಆಮೇಲೆ ನೀವು ಕ್ಲೇಮ್ ಮಾಡ್ಬೋದು. ಕ್ಲೇಮ್ ಮಾಡಿ ಕೊಟ್ಟೆ ಕೊಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.
ಸರ್, ಈಗ ಒಂದು ಮತ್ತೊಂದು ಕೂಗು ಕೇಳಿ ಬರ್ತಂದ್ರೆ ಇಪ್ಪತ್ತು ಎಂ ಪಿಗಳು ಆಯ್ಕೆ ಆಗಿಲ್ಲ ಅಂದರೆ ಸಿದ್ದರಾಮಯ್ಯ ಅವರು ಅಧಿಕಾರ ಕಳ್ಕೊಳ್ತಾರೆ ಅಂತೇಳಿ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ.
ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ನಲ್ಲಿ ಒಂದು ಒಗ್ಗಟ್ಟಿಲ್ಲ, ಪಂಗಡಗಳು ಸಾಕಷ್ಟಾಗಿದೆ. ಆದರೆ ಡಿ ಕೆ ಶಿವಕುಮಾರ್ ಒಂದು ಗುಂಪು, ಆಮೇಲೆ ಸಿದ್ದರಾಮಯ್ಯ ಒಂದು ಗುಂಪು, ಮತ್ತೊಂದು ಮತ್ತೊಂದು ಇನ್ನೊಂದು ಒಂದೆರಡು ಗುಂಪು, ಈ ರೀತಿ ಗುಂಪಿದೆ. ಹಿಂದೆ ನೀವು ಬಹುಶಃ ನೋಡಿದರೆ ಮೂರ್ನಾಲ್ಕು ತಿಂಗಳ ಹಿಂದೆ ದಲಿತ ಸಿ ಎಮ್ ಆಗಬೇಕು ಅನ್ನುವಂಥ ಒಂದು ಕೂಗು ಎಬ್ಸಿದ್ರು, ದಲಿತ ಸಿ ಎಮ್ ಆಗಬೇಕು ಅಂತೇಳಿ. ಮತ್ತೊಂದು ಕೂಗಿತ್ತು, ನಾಲ್ಕು ಡಿ ಸಿ ಎಮ್ಗಳಾಗಬೇಕು ಅನ್ನುವಂಥದ್ದು. ಇದು ಹಾಗೇ ನಡೀತಾ ಇದೆ. ಒಂದು ರೀತಿ ಸ್ಟೆಬಿಲಿಟಿ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸರ್ಕಾರದ ಅಸ್ತಿತ್ವ ಕ್ವಶನ್ ಮಾಡುವಂಥದ್ದು ನಡೀತಿದೆ. ನಿನ್ನೆ ಗುಬ್ಬಿ ಶಾಸಕರು ಅವರು ಮುಂದಿನ ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ ಬರಲಿಲ್ಲ ಅಂತಂದರೆ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕಾಗ್ತದೆ ಅನ್ನುವಂಥದ್ದು. ನಾನು ಹೇಳ್ತೀನಿ, ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಹುಶಃ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗನೇ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗನೇ ಅವತ್ತು ಹಿಂದೊಮ್ಮೆ ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅವತ್ತು ಅತಿ ಹೆಚ್ಚಿನ ಸೀಟುಗಳು ಬಿ ಜೆ ಪಿ ಬಂದವು ಲೋಕಸಭಾ. ಅವತ್ತೇನಾದ್ರು ರಾಜೀನಾಮೆ ಕೊಟ್ಟರು? ನಾವು ಕೊಡಲಿಲ್ಲ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರು. ಅಸೆಂಬ್ಲಿಯಲ್ಲಿ ಚುನಾವಣೆ ಏನು ರಿಸಲ್ಟ್ ಇತ್ತು, ವ್ಯತಿರಿಕ್ತವಾದಂಥ ರಿಸಲ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವತ್ತು ಬಂದಾಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿಲ್ಲ, ಯಾರು ರಾಜೀನಾಮೆ ಕೊಡ್ರಿ ಅಂತೂ ಕೇಳಿಲ್ಲ. ಹೀಗಾಗಿ ಇದರ ಉದ್ದೇಶ ಅಂದರೆ, ಗುಬ್ಬಿ ಶಾಸಕರ ಹಿನ್ನೆಲೆ ಉದ್ದೇಶ ಅಂತಂದರೆ, ಬಹುಶಃ ಲೋಕಸಭಾ ಚುನಾವಣೆ ಆದಮೇಲೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾಗ್ತದೆ, ಅವ್ರು ಹೋಗಲೇಬೇಕಾಗ್ತದೆ ಅನ್ನುವಂಥದ್ದು ಒಂದು ಸಿಗ್ನಲ್ ಇದು. ಅದು ಇಲೆಕ್ಷನ್ ಸೋತಾರೋ ಗೆದ್ದವರೋ ಆ ಪ್ರಶ್ನೆ ಅಲ್ಲ, ಅಲ್ಲೇನು ಒಳಗೆ ಒಳತಂತ್ರಗಳು ನಡೆದವಲ್ಲ ಕಾಂಗ್ರೆಸ್ನಲ್ಲಿ, ಅದರ ಒಂದು ಅಂಗವಾಗಿ ಗುಬ್ಬಿ ಶಾಸಕರ ಈ ಒಂದು ಸ್ಟೇಟ್ಮೆಂಟು ಪೂರಕವಾಗಿದೆ. ಹಾಗಾಗಿ ಪಾರ್ಲಿಮೆಂಟ್ ಇಲೆಕ್ಷನ್ ಆದಮೇಲೆ ಸಿದ್ದರಾಮಯ್ಯ ಸರ್ಕಾರ ಅಂತೂ ಇರುವುದೇ ಇಲ್ಲ ಅನ್ನೋದು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅವ್ರು ಕಾಂಗ್ರೆಸ್ನವರು ಈಗಾಗಲೇ ಇದ್ರ ಬಗ್ಗೆ ತಂತ್ರ ಕುತಂತ್ರ ಎಲ್ಲ ಸ್ಟಡಿ ಮಾಡಿದ್ದಾರೆ.
ಲೋಕಸಭಾ ಚುನಾವಣೆ ಮೇಲೆ ಅದು ಯಾವ ಹಂತಕ್ಕೆ ಹೋಗ್ತದೋ ಹೇಳಕ್ಕೆ ಬರೋದಿಲ್ಲ.
ಅಂದರೆ ಈಗ ಬಿ ಜೆ ಪಿಯವ್ರು ಏನಾದರೂ ಎಮ್ ಎಲ್ ಎಗಳನ್ನ ಇದು ಮಾಡೋಂಥ ಏನಾದ್ರು ಮಾಡ್ತಾರೆ ಸರ್?
ಅಲ್ಲ, ನಾನು ಹೇಳ್ತೀನಿ, ಈಗ ಕಾಂಗ್ರೆಸ್ಸಿನ ಶಾಸಕರೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅನ್ನುವಂಥ ಮಟ್ಟಿಗೆ ಹೋದಾಗ ಇನ್ನು ಅವ್ರಿಗೆ ಆಪ್ರೇಷನ್ನು ಮತ್ತೊಂದು ಮಾಡುವಂಥದ್ದು ಅವಶ್ಯಕತೆ. ಕಾಂಗ್ರೆಸ್ಸಿನ ಶಾಸಕರೇ ಕಾಂಗ್ರೆಸ್ ಸರ್ಕಾರವನ್ನು ಕೊಲ್ಯಾಪ್ಸ್ ಮಾಡ್ತಾರೆ.
ಐವತ್ತು ಕೋಟಿ ರೂಪಾಯಿ ಆಫರ್ ಕೊಡ್ತಿದ್ದಾರೆ.
ಐವತ್ತು ಕೋಟಿ ಆಫರ್ ಮಾಡಿದರೆ ಅದು ಓಪನ್ ಆಗಿ ನಿಂತು ಹೇಳಿ ಯಾರಾದರೂ ಸುಮ್ಮನೆ ಅಲ್ಲಿ ಸುದ್ದಿಗಳನ್ನು ಮಾಡುವಂಥದ್ದು. ಈ ಸು ಈ ರೀತಿ ಸುಳ್ಳು ಸುದ್ದಿಗಳ ಹಬ್ಬಿಸೋ ಮುಖಾಂತರ ಒಂದು ಪಕ್ಷಕ್ಕೆ ಮತ್ತೊಂದಕ್ಕೆ ಇವತ್ತು ಒಂದು ರೀತಿ ಡ್ಯಾಮೇಜ್ ಮಾಡುವಂಥದ್ದು ಇದು ಹೇಳಿಕೆ ಹೇಳೋದಲ್ಲ. ಅದಕ್ಕೆ ಸಿದ್ದರಾಮಯ್ಯ ಹೇಳಿ ಹಂಗಾರೆ ಯಾರು ಐವತ್ತು ಕೋಟಿ ಕೊಡೋಕೆ ಬಂದಿದ್ದರು, ಯಾರವರು ಹೆಸರು ಹೇಳಿ. ಮೊನ್ನೆ ಶಾಮನೂರು ಶಿವಶಂಕರ್ರು ಹೇಳಿದರು, ಹೌದ್ರಪ್ಪ ನಮ್ಮ ರಾಜ್ಯಸಭೆಗೆ ಮತ ಕೇಳಕ್ಕೆ ಬಂದಿದ್ದರು, ನಮಗೇನು ಹಣ ಆಫರ್ ಮಾಡೇ ಇಲ್ಲ ಅವರು ಬಿ ಜೆ ಪಿಯವರು, ಅವ್ರಿಗೆ ಅವ್ರಿಗೆ ಎಲ್ಲ ಮತ ಕೇಳೋಕೆ ಎಲ್ಲರಿಗೆ ಹಾಕ್ತದೆ, ನನ್ನ ಕಡೆ ಯಾರು ರೊಕ್ಕ ಕೊಡೋಕೆ ಬಂದೇ ಇಲ್ಲ ಅಂತ ಹೇಳಿದರು. ಡಿ ಕೆ ಶಿವಕುಮಾರ್ ಸ್ಟೇಟ್ಮೆಂಟಿಗೆ ವಿರುದ್ಧವಾಗಿ ವ್ಯತಿರಿಕ್ತವಾಗಿ ಶಾಮನೂರು ಹೇಳ್ತಾರಂತಂದರೆ ಎಷ್ಟು ಹಸಿ ಸುಳ್ಳುಗಳನ್ನು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಮಾ ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ ಅಂದರೆ ಒಂದು ರೀತಿ ಇಲೆಕ್ಷನ್ದಲ್ಲಿ ಅವ್ರ ಹೆದರಿಕೆ ಸ್ಟಾರ್ಟ್ ಆಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ವಾತಾವರಣ ಇದೆ. ಅದಕ್ಕಾಗಿ ಅದನ್ನು ಡಿಫೆಂಡ್ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ಬೇಸ್ ಕ್ರಿಯೇಟ್ ಮಾಡುವಂಥ ಕೆಲಸ ಅವರೆಲ್ಲ ಮಾಡ್ತಾಯಿದ್ದಾರೆ.
ಈಗ ಬಿ ಜೆ ಪಿದು ಇನ್ನೊಂದು ನೆಕ್ಸ್ಟ್ ಪಟ್ಟಿ ಅದ್ರಲ್ಲಿ ನಿಮ್ಮ ಹೆಸರು ಇರ್ತದಂತ ಇದು ಸರ್, ಅಂದರೆ ನೆಕ್ಸ್ಟ್
ಅಲ್ಲ, ನಾನು ಮೊದಲಿಂದ ಮೊದಲಿಂದ ಹೇಳ್ತಾ ಇದ್ದೇನೆ, ನನಗೆ ಹೋಪ್ಸ್ ಇದೆ ಮತ್ತು ಮೇಲಿಂದು ಗ್ರೀನ್ ಸಿಗ್ನಲ್ ಕೊಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನಾನು ಇಟ್ಟಿದ್ದೀನಿ. ಬಹುಶಃ ಇವತ್ತು ಮತ್ತೊಂದು ಪಟ್ಟಿ ರಿಲೀಸ್ ಆಗ್ಬೋದು ಅನ್ನುವಂಥದ್ದು ನಾನು ನಿರೀಕ್ಷೆ ಮಾಡ್ತಾಯಿದ್ದೆ.
ಕಗ್ಗಂಟಿದೆ ಏನು ಸರ್ ಟಿಕೆಟ್ ಹಂಚಿಕೆ?
ಕೆಲವೊಂದು ಕ್ಷೇತ್ರದಿರ್ಬೋದು, ಕೆಲವೊಂದು ಬೆಳಗಾವಿದು ಏನು ಕಗ್ಗಂಟಿಲ್ಲ.
ಅಲ್ಲ, ಬೆಳಗಾವ್ ಸರ್, ಬೆಳಗಾವ್.
ಇವತ್ತು ಅಲ್ಲಿ ಯಾವುದು ಎಲ್ಲ ನಾಯಕರ ಜೊತೆ ಮಾತಾಡಿದ್ದೀನಿ, ಎಲ್ಲವನ್ನು ವಿಶ್ವಾಸ ತೊಗೊಂಡಿದ್ದೀನಿ. ಮತ್ತು ನಾಗರಿಕರು ಅಲ್ಲಿದ್ದಂಥ ನಾನ್ ಪೊಲಿಟಿಕಲ್ ನಾಗರಿಕರು ಸಹಿತ ನಾನು ಬೇರೆ ಬೇರೆ ಹಂತದಲ್ಲಿ ಫೋನ್ ಮಾಡ್ತಾರೆ, ಇಲ್ಲ ಜಗದೀಶ್ ಶೆಟ್ಟರೆ ಆದಷ್ಟು ಬೇಗನೆ ಬನ್ನಿ, ಇಲ್ಲಿ ಚುನಾವಣೆ ನಿಲ್ಲಿ ಅನ್ನುವಂಥ ಆಹ್ವಾನ ಅಲ್ಲಿಯ ಎಲ್ಲ ನಾಗರಿಕರು ಕೊಡ್ತಾಯಿದ್ದಾರೆ.
ಸರ್, ದಿಂಗಾಲೇಶ್ವರ ಶ್ರೀಗಳು ಅಖಾಡಕ್ಕೇನೋ ಬರ್ತಾರೆ ಅಂತ ಧಾರವಾಡ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಾರಂತ ಸರ್ ಸ್ವಾಮೀಜಿಗಳು.
ಅಲ್ಲ, ನನಗೆ ಅದು ಮಾಹಿತಿ ಈ ಒಂದು ಮಾಧ್ಯಮದಲ್ಲಿ ಬರುವಂಥ ಸುದ್ದಿಗಳ ಮೇಲೆ ನೋಡಿದೆ, ಅವ್ರಿಗೇನು ನಿಲ್ಬೇಕಂತೈತೋ ನಿಲ್ಬಾರ್ದಂತೋ ನನಗೆ ಅದ್ರ ಮಾಹಿತಿ ಇಲ್ಲ. ನನಗೆ
ನಮ್ಮ ಗ್ಯಾರಂಟಿಗಳನ್ನೇ ಕದ್ದು ಇಲ್ಲೇ ಅಂತಂದರೆ ಮೋದಿ ಗ್ಯಾರಂಟಿ ಹೆಸರಿಟ್ಟಿದ್ದಾರೆ ಸಿದ್ದರಾಮಯ್ಯ.
ನೋಡ್ರಿ, ಅವ್ರಿಗೆ ನಾವೊಂದು ಹೇಳ್ತೀನಿ, ಈ ಗ್ಯಾರಂಟಿಗಳಿಂದ ಎಷ್ಟು ಪ್ರಯೋಜನ ಆಗಿದೆ ಅನ್ನುವಂಥದ್ದು ಚುನಾವಣೆಯಲ್ಲಿ ಗುರ್ತಾಗ್ತದೆ ಮತ್ತು ನೂರಕ್ಕೆ ನೂರಷ್ಟು ಅದು ಅನುಷ್ಠಾನವೂ ಆಗಿಲ್ಲ ಅನ್ನುವಂಥದ್ದು ಕಂಪ್ಲೇಂಟ್ಸು ಇದ್ದಾವೆ. ಮತ್ತು ಇವತ್ತಿನ ಚುನಾವಣೆ, ಲೋಕಸಭಾ ಚುನಾವಣೆ, ಮೋದಿಯವರ ನಾಯಕತ್ವ, ಭಾರತೀಯ ಜನತಾ ಪಾರ್ಟಿ ನಾಯಕತ್ವದ ಚುನಾವಣೆ. ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಹೆಬ್ಬಯಕೆ ಇರುವಂಥದ್ದು ಇಡೀ ದೇಶದ ನೂರಾರು ಕೋಟಿ ಜನರ ಒಂದು ಕನಸಿದೆ. ಅದು ನನಸು ಮಾಡುವಂಥ ಇಲೆಕ್ಷನ್. ಕರ್ನಾಟಕದಲ್ಲಿ ಸಹಿತ ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದಾಗೂ ಸಹಿತ ಇವತ್ತು ಜನ ಮಾತುಗಳು ದೇಶಕ್ಕೆ ಮೋದಿ ಬೇಕು, ದೇಶಕ್ಕೆ ಮೋದಿ ಬೇಕನ್ನುವಂಥ ಕಾರಣದ ಮೇಲೆ ಇವತ್ತು ಮತ್ತೊಂದು ಗ್ಯಾರಂಟಿ ಮತ್ತೊಂದು ಯಾವುದು ಅವು ಅದರ ಅದನ್ನು ನೋಡಿ ಇವತ್ತು ಓಟ್ ಹಾಕೋದಿಲ್ಲ. ಇದು ಲೋಕಸಭಾ ಚುನಾವಣೆ, ದೇಶದ ಚುನಾವಣೆ, ದೇಶ ಉಳಿಸುವಂಥ ಚುನಾವಣೆ. ಆ ಹಿನ್ನೆಲೆಯಲ್ಲಿ ಮೋದಿಯವರಿಗೆ ಹಾಗೆ ಇದು ಮಾಡ್ತಾರೆ. ಇದರ ಪರಿಣಾಮ ಯಾವುದು ಆಗೋದಿಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಅತಿ ಹೆಚ್ಚು ಮಹಿಳೆಯರನ್ನು ಹಿಂದೆಲ್ಲೂ ಕೊಟ್ಟಿದ್ದಿಲ್ಲ ಟಿಕೆಟ್ನ, ಆರು ಮಂದಿ ಕೊಟ್ಟಿದ್ದಾರೆ ಸರ್. ಏನೋ ಗೃಹಲಕ್ಷ್ಮಿ, ಆಮ್ಯಾಗ ಗೃಹ ಜ್ಯೋತಿ, ಇವು ಗ್ಯಾರಂಟಿ ಯೋಜನೆಗಳು ಅವ್ರಿಗೆ ಇದು ಆಗುತ್ತಾ ಸರ್, ಪ್ಲಸ್ ಆಗುತ್ತಾ ಅಂತ ಕೊಟ್ಟಿದ್ದಾರೆ ಸರ್.
ನೋಡ್ರಿ, ಅದರದ್ದು ಏನೂ ಪರಿಣಾಮ ಆಗೋದಿಲ್ಲ. ಹೀಗಾಗಿ ಹಿಂದೆ ಯಾವ ರೀತಿ ನೆಗ್ಲೆಕ್ಟ್ ಮಾಡಿದರು, ಈಗ ಅದನ್ನು ಬಹುಶಃ ಕಾಂಪನ್ಸೇಟ್ ಮಾಡಲಿಕ್ಕೆ ಒಂದೇನೋ ಪ್ರಯತ್ನ ನಡೀತಿದೆ. ಇವತ್ತು ಲೋಕಸಭೆ ಚ ಲೋಕಸಭೆಯಲ್ಲಿ ಮತ್ತು ವಿಧಾನಸಭೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಡುವಂಥ ಕೆಲಸ ಇವತ್ತು ಕಾನೂನು ಮುಖಾಂತರ ಯಾರ್ದಾದ್ರು ಆಗಿದ್ದರೆ ಅದು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ. ಇನ್ನು ನೆಕ್ಸ್ಟ್ ಬರುವಂಥ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಏನು ಮುಂದೆ ಚುನಾವಣೆ ಬರ್ತವೆ, ಅದರಲ್ಲಿ ಫಸ್ಟ್ ಟೈಮ್ ಭಾಳ ವರ್ಷದ ಕೂಗಿತ್ತು. ಕಾಂಗ್ರೆಸ್ ಪಾರ್ಟಿ ಇದ್ದಾಗ ಯಾಕೆ ಅದಕ್ಕೆ ಅನುಷ್ಠಾನ ಮಾಡಲಿಲ್ಲ ಕಾನೂನು ಕಾನೂನನ್ನು? ಈಗ ನರೇಂದ್ರ ಮೋದಿಯವರು ಬಂದ ಮೇಲೆ ಯಾಕೆ ಅನುಷ್ಠಾನ ಆಯಿತು? ನೆಕ್ಸ್ಟ್ ಚುನಾವಣೆಯಲ್ಲಿ ಮಹಿಳೆಯರಿಗೆ ತರ್ಟಿ ತ್ರೀ ಪರ್ಸೆಂಟ್ ಏನು ರಿಸರ್ವೇಷನ್ ಇದೆ, ಕಾನೂನಾಗಿದೆ, ಈಗಾಗಲೇ ಸಂವಿಧಾನ ಬದಲಾವಣೆಯೂ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡುವಂಥ ಕೆಲಸ ಇವತ್ತು ಏನಾದರೂ ಆಗಿದ್ರೆ ಓವರಾಲ್ ಜನರಲ್ ಅದು ಭಾರತೀಯ ಜನತಾ ಪಾರ್ಟಿಯಿಂದ ನರೇಂದ್ರ ಮೋದಿಯವರು.
Thank you sir.
ಇದು ಆ್ಯಕ್ಚುಲಿ ಹ್ಞೂ
ಹಾಂ, ನೋಡ್ತಿರ್ತಾರೆ.
ಸಾಕಲ್ಲ ಬೈಟ್ ಸಾಕಲ್ಲ?
ಹ್ಞೂ ಬೈಟ್ ಇಲ್ಲ, ಬೈಟ್ ಅಲ್ಲ ಇದು ಸುಮ್ಮನೆ ನಾನು ಜನರಲ್ ಮಾತಾಡ್ತೀನಿ.
ಬೈಟ್ ಸಾಕು, ಬೈಟ್ ಸಾಕು. ನಾರ್ಮಲಾಗಿ ಮಾತಾಡಕತ್ತೀರಿ. ಏ ನಾರ್ಮಲಾಗಿ ಮಾತಾಡಕತ್ತೀರಿ.
ಏ ಬೈಟ್ ಅಲ್ಲ.
ನಾರ್ಮಲಾಗಿ ಮಾತಾಡಕತ್ತೀರಿ.
ಹಾಂ ಸರ್,
ಅಲ್ಲಿ ಈಗ ಹದಿನಾಲ್ಕು ಸೀಟ್ ಅಸೆಂಬ್ಲಿಯಲ್ಲಿ ಹದಿನಾಲ್ಕು ಎಸ್ ಟಿ ಅದಾವ ಅಂತ ಹೇಳಿದ್ವಿ.
ಅದರಲ್ಲೇ ಇದು ಮಾಡೋದು.
ಅದರಲ್ಲಿ ಮಹಿಳೆಯರಿಗೆ ಎಷ್ಟು ಕೊಡ್ಬೇಕು ಕೊಡ್ತಾರೆ, ಆ ಥರ ಮೂವತ್ತ್ಮೂರು ಪರ್ಸೆಂಟು ಆ ಥರ ಆಗ್ತದೆ.
ಹ್ಞೂ, ಆ ಥರ ಏನಾದ್ರು ಮಾಡ್ಬೋದು. ಹ್ಞೂ,
ಟೋಟಲಿ ತರ್ಟಿ ತ್ರೀ ಪರ್ಸೆಂಟ್ ಮಾಡಂಗಿಲ್ಲ ಸರ್. ಹಂಗಿದ್ರೆ ಎಷ್ಟು ಹದಿನಾಲ್ಕರಲ್ಲಿ ಏನಿದೆ ಅಲ್ಲ ಅದರಲ್ಲಿ ಡಿವೈಡ್ ಮಾಡಿ. ಹಾಂ ಅಷ್ಟೇ ಸರ್.
ಹೌದು ಹೌದು ಹೌದು, ಅದರಲ್ಲಿ ಡಿವೈಡ್ ಮಾಡ್ತಾರೆ.
ಹಾಂ ಹಾಂ
ಅದರಲ್ಲೇ ಇದು ಇನ್ನೂ ಎರಡು ಎಲೆಕ್ಷನ್, ಇದು ಒಂದು ನೆಕ್ಸ್ಟ್ ಒಂದು.
ಇಲ್ಲ, ಈಗ ಮೋಸ್ಟ್ಲಿ ಇನ್ನೊಂದು ಎರಡು ವರ್ಷಕ್ಕೆ ಡಿಲಿಮಿಟೇಷನ್ ಕಮಿಟಿ ಆಗಲೇಬೇಕು.
ಹಾಂ, ಅಲ್ಲ ಐದು ಎಲೆಕ್ಷನ್ ಅಲ್ಲ ಸರ್, ಒಂದು ಒಮ್ಮೆ ಡಿಲಿಮಿಟೇಷನ್ ಆಯ್ತು ಅಂದರೆ ಎಲ್ಲಾಗಿದೆ ಸರ್?
ಡಿಲಿಮಿಟೇಷನ್ ಕಮಿಟಿ ಆತ ಇಪ್ಪತ್ತೈದು ವರ್ಷ ಆತಲ್ಲ ಈಗ ಆಗಿದ್ರಿ, ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ
ಎರಡು ಸಾವಿರದ ಎಂಟು ಸರ್,
ಟೂ ತೌಸಂಡ್ ಏಟ್ ಸರ್ ಆಗಿದೆ
ಎಂಟು
ಏಯ್ಟ್ ಸರ್ ಆಗಿರೋದು.
ಸರ್.
ಅದೇ ಈಗ
ಏಟ್ ಫಸ್ಟ್ ಸೆಲೆಕ್ಷನ್ ಸರ್.
ಹಂಗಾರೆ ಈಗ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಆಗ್ಬೋದು.
ಹಾಂ ಸರ್, ಹಾಂ ಅದನ್ನು
ಇಪ್ಪತ್ತೆಂಟು ನಂತರ ಆಗುತ್ತೆ ಸರ್.
ಅಲ್ಲಲ್ಲ,
ಹೇಳ್ತಾರೆ ಬರ್ಬೇಕಲ್ಲ ಸರ್ ಈಗ, ಯಾಕಂದ್ರೆ ಮತ್ತೆ ಎಸ್ ಸಿಗೆ ರಿಸರ್ವ್ ಇರ್ತದೆ, ಎಸ್ ಟಿಗೆ ರಿಸರ್ವ್ ಇರ್ತದೆ.
ತರ್ಟಿ ತರ್ಟಿ ತ್ರೀ ಎಲೆಕ್ಷನ್ಗೆ ಕನ್ಸಿಡರ್ ಆಗ್ತದೆ ಸರ್ ಮತ್ತು ಈಗ.
ಹಾಂ
ತರ್ಟಿ ತ್ರೀ ಅಲ್ಲ, ನನಗೆ ಮೀಸಲಾತಿ ಟೂ ಈ ಡಿಲಿಮಿಟೇಷನ್ ತರ್ಟಿ ತ್ರೀ ಆಗ್ಬೋದು.
ಹಾಂ ಸರ್.
ಬಟ್ ಇದೇನಾಗ್ತದಲ್ಲ ಟ್ವೆಂಟಿ ಏಯ್ಟ್
ಅಲ್ಲ ಸರ್, ಅಲ್ಲೂ ಕೊಡ್ಬೇಕಾಗ್ತಲ್ಲ ಸರ್ ಈಗ ಎಸ್ ಸಿನಲ್ಲೂ ಒಂದು.
ಅಸೆಂಬ್ಲಿ ಕ್ಷೇತ್ರನೂ ಜಾಸ್ತಿ ಆಗ್ತವೆ, ಪಾರ್ಲಿಮೆಂಟ್ ಕ್ಷೇತ್ರನೂ ಜಾಸ್ತಿ ಆಗ್ತವೆ.
ಹ್ಞೂ
ಹೌದೇನು ಸರ್?
ಅದಕ್ಕೆ ಈಗ ಹೊಸ ಪಾರ್ಲಿಮೆಂಟ್ ಅದಲ್ಲ, ಅದು ಒಂಬೈನೂರು ಸೀಟ್ ಕವರ್ ಆಗುವಂಥ ಪಾರ್ಲಿಮೆಂಟ್ ಇದೆ.
ಸರ್ ಒಂದು ನನಗೆ ಅರ್ಥ ಆಗಿಲ್ಲ, ಈ ನಮ್ಮಲ್ಲಿ ಎಂಟಕ್ಕೆ ಒಂದು ಅದ ಸರ್,
ಓ
ಎಂಟಕ್ಕೆ
ಎಂಟು ವಿಧಾನಸಭೆಗೆ ಒಂದು ಲೋಕಸಭೆ.
ಎಂಟು ವಿಧಾನಸಭಾ ಕ್ಷೇತ್ರ ಒಂದು ಇದೆ ಸರ್.
ಈಗ ಆಂಧ್ರಕ್ಕೆ ಹೋದರೆ ಏಳು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಎಂ ಪಿ ಸರ್. ಕೆಲವೊಂದು ರಾಜ್ಯಗಳಲ್ಲಿ ಅದು ಮೂ
ಅದು ಇದು ಜನಸಂಖ್ಯೆ ಆಧಾರ ಮೇಲಿನ,
ಜನಸಂಖ್ಯೆ.
ಹ್ಞೂ
ಜನಸಂಖ್ಯೆ ಮತ್ತು ಭೌಗೋಳಿಕ ಎರಡೂ ಕನ್ಸಿಡರ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಅದು ನಮ್ಮಲ್ಲಿಂಕ ಕಾಮನ್ ಆಗಿ ಎಂಟು ಕ್ಷೇತ್ರ ಅದಾವೆ, ಅಲ್ಲಿ ಬದಲಿ ಆಗಿರ್ಬೋದು.
ಹ್ಞೂ ಹ್ಞೂ.
ಗೋವಾದಲ್ಲಿ ಬೇರೆ ಆಕತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.